ಮಂಚೇನಹಳ್ಳಿ 5ನೇ ವಾರ್ಡಿನಲ್ಲಿರುವ ಏರ್ಟೆಲ್ ಟವರ್ ಅನ್ನು ತೆರವುಗೊಳಿಸುವಂತೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಶಾಸಕರು ಪ್ರದೀಪ್ ಈಶ್ವರ್ ಅವರಿಗೆ ಮಂಚೇನಹಳ್ಳಿ 5ನೇ ವಾರ್ಡಿನ ಸಾರ್ವಜನಿಕರಿಂದ ಮನವಿಯನ್ನು ನೀಡಲಾಯಿತು. ಈ ದಿನ 5ನೇ ವಾರ್ಡಿಗೆ ನಮ್ಮ ಊರಿಗೆ ನಮ್ಮ ಶಾಸಕರು ಅಡಿಯಲ್ಲಿ ಆಗಮಿಸಿದ ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಏರ್ಟೆಲ್ ಟವರ್ನಿಂದ ಉಂಟಾಗುವ ಸಮಸ್ಯೆಗಳ, ಅನಾರೋಗ್ಯಗಳ ಬಗ್ಗೆ, ಟವರ್ನಿಂದ ಉಂಟಾಗುವ ರೇಡಿಯೇಷನ್, ಅದರ ದುಷ್ಪರಿಣಾಮಗಳು, ಸಮಸ್ಯೆಗಳು ತಡೆಯಬೇಕೆಂದರೆ ಟವರ್ ತೆರವುಗೊಳಿಸಬೇಕೆಂದು ಮನವಿಯನ್ನು ನೀಡಿದರು. ಹಾಗೂ ಮಂಚೇನಹಳ್ಳಿಯಲ್ಲಿ ನಡೆದ ಕ್ರಷರ್ ಗನ್ಶೂಟ್ ವಿಚಾರವಾಗಿ ಮಂಚೇನಹಳ್ಳಿಯಲ್ಲಿ ಬಿಜೆಪಿಯ ಕರ್ಮಕಾಂಡ ಎಲ್ಲ ಅವರೇ ಮಾಡಿ ನಮ್ಮ ಮೇಲೆ ಪ್ರಶ್ನೆ ಮಾಡುತ್ತಿದ್ದಾರೆ ಎಂದು ಕ್ರಷರಿಗೆ ಅನುಮತಿ ನೀಡಿರುವ ವಿಚಾರ ಹಾಗೂ ರೈತರ ಮೇಲೆ ಗನ್ಶೂಟ್ ಮಾಡಿದ ವ್ಯಕ್ತಿ ಸಕಲೇಶ್ ಮತ್ತು ಉಳಿದ ನಾಲ್ಕು ಜನರ ಹಿನ್ನೆಲೆಯನ್ನು ತಿಳಿಸಿದರು. ವರದಿ ಪದ್ಮಾವತಿ, ಮಂಚೇನಹಳ್ಳಿ.
ఈడొచ్చి కూకున్నాడు. మీ ఊరు, మీరు పార్టీ కాంట్రిబ్యూషన్ నాకు చెప్పండి. నాకు ఈ తొందర ఏమంటే నాకు ఈ తొందర పరిచయం లేదన్న. యా ఊర్లో పాపం మీరు దుడిసింటారు చాలా. నాకేమైతుంది, నాకు పరిచయం ఉండలేడు. నేనేమన్నా ఒక 20 ఏళ్ళు ఇంకా రాజకారణంలో ఉండింటే తెలుసు. ఇప్పుడు మీరు స్వామి నా ఇట్లా ఊరు, నేను పార్టీ కోసం ఇంత కష్టపడి ఉంటాను, అంత మీతో విశ్వాసం తీసుకునే పదాం. ఇంక నెక్స్ట్ వచ్చే యావుదే ఎలక్షన్లు మీరందరూ కార్యకర్తలు, మీరందరూ ఎట్లా చెప్తే అట్లా పదాము. మీరు పెద్దోళ్ళు, ఎమ్మెల్యే కింద మీరు పెద్దోళ్ళు, అట్లా పదాము. ఇంకేమైనా విచారం ఉంటే మీరు మాట్లాడండి. అన్న, ఇప్పుడు మీకు చెప్పేది మర్చిపోతే 2 కోట్లు శాంక్షన్ అయిందన్న. 2 కోట్లు అయితే డిజైనింగ్ స్టేజ్ లో ఉంది బస్ స్టాప్ కి. మేము ఇప్పుడు కేఎస్ఆర్టీసీ రామలింగారెడ్డి సాహెబ్ని ఇంకో కోటో 2 కోట్లు అడిగినాము. బట్ 2 కోట్లంతూ నేనే తెచ్చినాను, రెడీగా ఉంది. 2 కోట్ల కట్టేకైతే కట్టేస్తాను. డిజైనింగ్ పార్ట్ ఉందన్న పెండింగ్, కట్టేస్తాను అన్న. ఏం ఎమర్జెన్సీ ఇದ್ರು, ನಿಮ್ಗೆ ಏನಿದ್ರು ನೀವು ಇಲ್ಲಿಗೆ ಬಂದ್ರೆ ಸಾಕು. ನಮ್ಮ ಹುಡುಗರು ಇಲ್ಲಿ ಇನ್ಚಾರ್ಜ್ ಇರ್ತಾರೆ, ಅವರು ಇಲ್ಲಿ ಯಾರು ಕುತ್ಕೊಳ್ಳೋರು? రఘు తిరుగోళ్ళు ఇద్దరు రాడా, వాళ్ళిద్దరు రాండి. రఘు అన్నోళ్ళు వాళ్ళిద్దరు రాండి. ఈ ఆఫీస్లో ఇంట్రడ్యూస్ చేసుకోండి. మీ పేరు ఇంట్రడ్యూస్ చేసుకోండి అన్న. వీడి పేరు సతీష్ అని, రఘు అని. వీళ్ళు డైలీ 9 to 5 వచ్చి ఇక్కడ కూకుంటారు. మీకేమే ఇది ఉన్నా ఈటికి వచ్చిడంట. సడన్ గా నన్ను మాట్లాడాలా అని అనిపించినా మీరు వచ్చి అడ్రస్ చేస్తే నేను అటెండ్ అవుతాను కాంతి అయినా. మీరు ఈ ఆఫీస్కి వచ్చి ఏం అర్జీ ఇచ్చినా నేను ఒక 48 అవర్స్లో దానికి రీప్లై ఇస్తాను. ఒక స్టేషన్ విచారం ఏమొచ్చినా 9 to 5 ఉంటారు. నేను వారంకి ఒక దినమో ఎవడోడు ఫ్రీ అయితే ఆవిడొచ్చి ఈడ కూకుంటాను. ఈడ కార్యకర్తల కోసం నేను వచ్చి కూకుంటాను. మీ కష్ట సుఖానికి ఉంటాను. ఇప్పుడు అమ్మ అంబులెన్స్లో మనము డే అండ్ నైట్ సర్వీస్ ఇస్తాము. ఇప్పుడు చూడండి, బియ్యం ఐదు జనం ఉంటే 50 కేజీలు బియ్యము. 1 కేజీ బియ్యము మేము 39 రూపాయలు ఇచ్చి కొంటాండేది ఛత్తీస్గఢ్ వాళ్ళు. ఇంకా ట్రాన్స్పోర్టేషన్ 1 రూపాయి అంటే మనకు కేజీ బియ్యము 40 రూపాయలు పడుతుంది. ఇప్పుడు మీ ఇంట్లో ఒక ఐదు జనం ఉండారనుకో.
ಸ್ವಾಮಿ, ಏನ RT ಅವ್ರು ಒಂದು ಫೋನ್ ಮಾಡಬೇಕು, ಬನ್ನಿ. ಸಾಹೇಬ್ರಿಗೆ ಹೇಳ್ತೀವಿ ಬನ್ನಿ. ఏముంది రండి, దాంట్లో క్యాష్ ఏం లేదు, రండి.
కాదు.
ಬನ್ನಿ ಸ್ವಾಮಿ, ಫೋನ್ ಮಾಡಬೇಕು ಬನ್ನಿ.
ಯಜಮಾನ್ರ.
మన పంచాయతీ మంచినీళ్ళు
ಡೀಟೇಲ್ಸ್ ಮಿಕ್ಕಿದ ಡೀಟೇಲ್ಸ್ ಕೊಡಿ, ನನಗೆ ವಿಡಿಯೋ.
ಅದಕ್ಕೆ ಹೇಳಿದ್ದು.
ಅಪ್ಪ ನಾಗರಾಜ ಶ್ರೀನಿವಾಸ ಲೆಟ್ರ್ ಇಲ್ಲ, ಲೆಟ್ರ್ ಇಲ್ಲ. ನೀನೇ ಮಾಡಿಸ್ಕೊಂಬಿಡಪ್ಪ. ಮಾಡಿಸ್ಕೊಂಡು ಅಲ್ಲಿ ನಮ್ಮ MLA ಕೊಡು, AC.
ಮಂಚೇನಹಳ್ಳಿ ವಾರ್ಡ್ ನಂಬರ್ 5 ಮನೆ ಮನೆಗೂ ಭೇಟಿ ಕೊಟ್ಟಿದ್ದೀವಿ. ವಾರ್ಡ್ ನಂಬರ್ 5 ಇನ್ನು ಸ್ವಲ್ಪ ಇದೆ. ಕಳೆದ 3 ದಿನದಿಂದ ವಾರ್ಡ್ ನಂಬರ್ 5 ಮಾಡ್ತಿದ್ವಿ, ಲಾಸ್ಟ್ ವೀಕ್ ಎಲ್ಲ ಮಾಡಿದ್ವಿ. ಇನ್ನೊಂದು ಸ್ವಲ್ಪ, ಇನ್ನೊಂದು ದಿನದಲ್ಲಿ ಇದು ಮುಗಿಯುತ್ತೆ. ಇವಾಗ ಪಾರ್ಟಿ ಆಫೀಸಲ್ಲಿ ನಮ್ಮ ಕಾರ್ಯಕರ್ತರ ಜೊತೆ ಒಂದು ಸಭೆ ಇದೆ, ಅದಾದಮೇಲೆ ಮತ್ತೆ ಮುಂದುವರಿಸ್ತೀವಿ ನಾಳೆ ನಾಳಿದ್ದು.
ಏನ್ ಸಮಸ್ಯೆ ಕಂಡು ಬಂತು ಸರ್ ಇವತ್ತು?
ಅದೇ ಜನರಲ್ ಆಗಿ ಎಲ್ಲ ರೆವಿನ್ಯೂ ನಂಬರಲ್ಲಿ ಸೈಟಲ್ಲಿ ಇದರಲ್ಲಿ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ಈ ಸೊತ್ತು ಕೇಳ್ತಾ ಇದ್ದಾರೆ. ಅದಕ್ಕೆ ಸರ್ಕಾರದಿಂದ ಆದೇಶ ಬರಬೇಕು, ಬರುತ್ತೆ. ಮೊನ್ನೆ ಕೃಷ್ಣ ಬೈರೇಗೌಡ ಸಾಹೇಬರು ಬಿ ಖಾತಾ ಅಭಿಯಾನದಲ್ಲೇ CM ಅವ್ರ ಜೊತೆ ಇದ್ದಾಗ ಸಾಹೇಬ್ರು ಹೇಳಿದ್ರು, ಕೃಷ್ಣ ಬೈರೇಗೌಡ ಸಾಹೇಬರು ರೂರಲ್ಗೂ ಕಾನೂನು ತರ್ತೀವಿ ಅಂತ. ನಮ್ಮ ಪ್ರಿಯಾಂಕಾ ಸಾಹೇಬರು, ಕೃಷ್ಣ ಬೈರೇಗೌಡ ಸಾಹೇಬರು ಕನ್ವಿನ್ಸ್ ಮಾಡ್ತೀವಿ. ಅದು ಆರ್ಡರ್ ಬಂದಿದ ತಕ್ಷಣ ಮಾಡ್ಕೊಡ್ತೀವಿ. ಇನ್ನು UGD lights ಇವೆಲ್ಲ ಬಂತು, ಅದೆಲ್ಲ ಪರಿಹರಿಸೋ ಪ್ರಯತ್ನ ಪಡ್ತೀವಿ ಸರ್.
ಎಲ್ಲೇ ಹೋದ್ರು ನಿಮಗೆ ಒಳ್ಳೆ ಒಳ್ಳೆ ಸ್ವಾಗತ ಬರ್ತಿದೆ.
ಮಂಚೇನಹಳ್ಳಿ ಜನತೆಗೆ ನಾನಂದರೆ ವಿಶೇಷ ಪ್ರೀತಿ. ಅವ್ರ ಮೇಲೆ ನನಗಷ್ಟೇ. ಮಂಚೇನಹಳ್ಳಿಯಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು 40 ಹಳ್ಳಿ ಸುತ್ತಿದ್ದೀನಿ, ಇನ್ನೊಂದು 23 ಪೆಂಡಿಂಗ್ ಇದೆ.
ಈ ಟೌನಲ್ಲಿ 5ನೇ ವಾರ್ಡ್ ಮುಗಿತಾ ಬಂದಿದೆ, ಅದು ಸುತ್ತೀನಿ. ಮತ್ತು ಎಲ್ಲದಕ್ಕೂ ಅನುದಾನ ಹಾಕಿದ್ದೀನಿ. ಈಗ ಹಳೆ ಬುದ್ಧಿವಂತನಹಳ್ಳಿಗೆ 60 ಲಕ್ಷ ಹಾಕಿದ್ದೀನಿ, ಅದು ಇನ್ನೊಂದು 2 ದಿನದಲ್ಲಿ ಗುದ್ಲಿ ಪೂಜೆ ಮಾಡ್ತೀನಿ. ಮಿಣಕನೂರ್ಕಿ ಕಂಬತಳ್ಳಿ ರೋಡ್ಗೆ 2 ಕೋಟಿ ರೂಪಾಯಿ ಹಾಕಿದ್ದೀನಿ. ಮತ್ತು ಎಲ್ಲ ಊರುಗಳಿಗೆ 20 ಲಕ್ಷ 30 ಲಕ್ಷ ಅನುದಾನ ಹಾಕಿದ್ದೀನಿ. ಇನ್ನೊಂದು ವಾರದಲ್ಲಿ ಗುದ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆಲ್ಲ.
ಸರ್, ಇದೇ ಒಂದು ಕಲ್ಲು ಗಣಿಗಾರಿಕೆ ಸಕಲೇಶನ್ ಅವರು ಫೈರ್ ಮಾಡ್ತಾರೆ ಸರ್ ಇದೆ.
ಅದು ನಾನು ಎಲ್ಲ ಚಿಕ್ಕಬಳ್ಳಾಪುರ ಜನತೆಗೆ ಮತ್ತೊಮ್ಮೆ ಮಂಚೇನಹಳ್ಳಿ ಜನತೆ ಕ್ಲಾರಿಟಿ ಕೊಡ್ತೀನಿ. ಆ ಕ್ರಷರ್ ಓನರ್ ಹೆಸರು MLC YN Narayana Swamy ಅಂತ. 2021ರಲ್ಲಿ ಅವರು BJPಯ MLC, 21ರಲ್ಲಿ ಇವತ್ತಿನ ಸಂಸದರು ಚಿಕ್ಕಬಳ್ಳಾಪುರದ ಶಾಸಕರು, 21ರಲ್ಲಿ ಮೈನಿಂಗ್ ಡಿಪಾರ್ಟ್ಮೆಂಟು BJP ಸರ್ಕಾರದಲ್ಲಿ BJPಯ ಶಾಸಕರು BJPಯ MLCಗೆ ಅನುಮತಿ ಕೊಟ್ಟಿರ್ತಾರೆ. ನಾನು ಚುನಾವಣೆ ಪ್ರಚಾರಕ್ಕೆ ಹೋದಾಗ ಆ ಊರವ್ರಿಗೆ ಹೇಳಿರ್ತೀನಿ, ನಾನು ಯಾವುದೇ ಕಾರಣಕ್ಕೆ ಕ್ರಷರ್ ಸ್ಟಾರ್ಟ್ ಮಾಡೋಕ್ಕೆ ಬಿಡಲ್ಲ ಅಂತ. ನಾನು ಇವತ್ತು ಅದನ್ನು ಸ್ಟಾರ್ಟ್ ಮಾಡೋಕ್ಕೆ ಬಿಡಲ್ಲ, ಆ ಸ್ಟ್ಯಾಂಡಲ್ಲಿ ಬದಲಾವಣೆ ಇಲ್ಲ. ನಾನು ಕಳೆದ 1.5 ವರ್ಷದಿಂದ ನಾನು ಅದನ್ನು ನಿಲ್ಲಿಸಿದ್ದೆ. ಮೊದಲು ಶಾಸಕರಾಗಿದ್ದವ್ರು ಸಂಸದರಾದ ನಂತರ ಅದೇನು ನಡೀತಾ ಅನ್ನೋ ಗೊತ್ತಿಲ್ಲ. ಒಮ್ಮೆ DC ಹತ್ರ ಒಂದು 20 ಜನ ರೈತರು ಹೋಗ್ತಾರೆ. ನಮ್ಗೆ 20 ಜನ ರೈತರಿಗೆ ತೋಟಕ್ಕೆ ದಾರಿ ಕೊಡಿ ಅಂತ ಮನವಿ ಕೊಡ್ತಾರೆ. 20 ಜನ ರೈತರು ಹೋಗಿ DC ಹತ್ರ ನಮಗೆ ತೋಟಕ್ಕೆ ಜಾಗ ಕೊಡಿ, ದಾರಿ ಕೊಡಿ ಅಂತ ಕೇಳಿದಾಗ ಅದು ಸರ್ಕಾರದ ಕರ್ತವ್ಯ, ರೈತರ ಪರ ನಿಲ್ಲೋದು. ಆ 20 ಜನ ರೈತರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರ ಒಂದು ಆದೇಶ ಮಾಡುತ್ತೆ, ಏನು ರೈತರಿಗೆ, ಕ್ರಷರ್ಗೆ ಅಂತಲ್ಲ. ಆದ್ರೆ ಅಲ್ಲಿರೋ ಒಬ್ಬ ರೈತ ಮತ್ತೆ ವಾಪಸ್ ಬಂದು, ಸರ್ ಸರ್ ಅಲ್ಲಿರೋ ಸೈನ್ ನಂದಲ್ಲ, ಯಾರೋ ನನ್ನ ಸೈನ್ ಹಾಕೊಂಡ್ಬಂದು ಕೊಟ್ಬಿಟ್ಟಿದ್ದಾರೆ ಅಂತಾರೆ. ಅದನ್ನ ನಾವು ACಗೆ ತನಿಖೆ ಕಳಿಸಿದೀವಿ, ಕ್ಯಾನ್ಸಲು ಮಾಡಿದೀವಿ. ಇವ್ರು ಏಕಾಏಕಿ ಸಕಲೇಶ್ ಅನ್ನೋರು BJP ಕಾರ್ಯಕರ್ತ, ನಾರಾಯಣ ಸ್ವಾಮಿ ಅವರ ರೈಟ್ ಹ್ಯಾಂಡು, MP ಅವರ ರೈಟ್ ಹ್ಯಾಂಡು, MP ಅವ್ರ ಚುನಾವಣೆಯಲ್ಲಿ ಕ್ಯಾನ್ವಾಸ್ ಮಾಡಿರೋ ಹುಡುಗ, ಸಂಪನ್ಮೂಲಗಳನ್ನ ಹಂಚಿರೋ ಹುಡುಗ, ಕ್ರಷರ್ ಓನರು BJP, fire ಮಾಡಿರೋ ಸಕಲೇಶು BJP, ಅದಕ್ಕೆ ಪರ್ಮಿಷನ್ ಕೊಟ್ಟಿರೋದು BJP, ಆತಕ್ಕೆ ಪರ್ಮಿಷನ್ ಕೊಟ್ಟಿರೋದು BJP MLA. ಇಷ್ಟೆಲ್ಲ ಇವ್ರದ್ದು ಇಟ್ಕೊಂಡು ಕಾಂಗ್ರೆಸ್ MLA ಬೈತಾರೆ. ನಾನು ಹೇಳೋದಿಷ್ಟೇ, ಅದು ನಿನ್ನೆ ಕ್ಯಾನ್ಸಲ್ ಆಗಿದೆ ರಸ್ತೆ, ಇನ್ನೊಂದು ತಿಂಗಳಲ್ಲಿ ಲೈಸೆನ್ಸು ಕ್ಯಾನ್ಸಲ್ ಮಾಡ್ತೀನಿ, ಅಷ್ಟು ಮಾತ್ರ ಹೇಳಬಲ್ಲೆ. ನಾನು ಕ್ರಷರ್ಗಳು ನಡೆಯೋಕ್ಕೆ ಬಿಡಲ್ಲ. ಪರ್ಮಿಷನ್ ಕೊಡಂಗಿದ್ರೆ ಗೆದ್ದಾಗಲೇ ಕೊಡ್ತಿದ್ವಲ್ಲ ಸರ್. ನಾವು ಅದ್ರ ವಿರುದ್ಧ ಇದ್ದೀವಿ, ಮಂಚೇನಹಳ್ಳಿ ಜನತೆ ಪರವಾಗಿ ನಾವಿರ್ತೀವಿ.
ಸುಧಾಕರ್ ಅವರು ಒಂದು ವಿಡಿಯೋ ಮಾಡಿ ಹೇಳಿದ್ದಾರೆ, ಅದರಲ್ಲಿ ಅಲ್ಲೋಗಿ ಸಿನಿಮಾ ಡೈಲಾಗ್ ಹೊಡೆದಿದ್ದಾರೆ, ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ, ಬಟ್ ಏನು ಮಾಡಿದ್ದಾರೆ ಅವರು?
ನನ್ನ ಲೆವೆಲ್ಲು ಆರ್ ಅಶೋಕ್ ಅವರು, ವಿಜಯೇಂದ್ರ ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು. ನನ್ನ ಕಾರ್ಯಕರ್ತನ ಲೆವೆಲ್ಲು MP ಅವ್ರದ್ದು. ನನ್ನ ಕಾರ್ಯಕರ್ತ ರೀಪ್ಲೈ ಕೊಡ್ತಾನೆ ಅವ್ರಿಗೆ.
DC ಅವ್ರ ಬಗ್ಗೆ ಹೇಳಿದ್ದಾರೆ ಸರ್, ಎಲ್ಲಂದ್ರೆ ಅಲ್ಲಿ ಸೈನ್ ಹಾಕ್ತಾರೆ. ಈ ರೀತಿ IAS ಅಧಿಕಾರಿ ಬಗ್ಗೆ ಮಾತಾಡೋದು.
ಸರ್ಕಾರಿ ಇಲ್ಲ, ನಾನು DC Ravindra ಸರ್ಗೆ ಹೇಳ್ತೀನಿ, ಒಂದು ಡಿಫಾಮೇಷನ್ ಹಾಕಿ ಸರ್ ಅದ್ರ ಮೇಲೆ ಅಂತ. ನಾನು DC Ravindra sir ಪ್ಲೇಸಲ್ಲಿದ್ದರೆ ಇಷ್ಟೊತ್ತಿಗೆ FIR ಮಾಡ್ತಿದ್ದೆ. ಮೋಸ್ಟ್ಲಿ ರವೀಂದ್ರ ಸರ್ ಆ ಧೈರ್ಯ ಮಾಡ್ತಾನೇನೋ ನೋಡೋಣ. Thank you sir.